ನಮಸ್ಕಾರ ಎಲ್ಲರಿಗೂ. ನನ್ನ ವಿಡಿಯೋವನ್ನು ಎಲ್ಲರೂ ನೋಡಿ ಇಷ್ಟಪಡ್ತಾ ಇದ್ದೀರಾ. ಅದರಲ್ಲಿ ಎರಡು ವಿಡಿಯೋಗಳು 1K ಆಗಿದೆ. ಒಂದು ಮಾಂಗಲ್ಯದ ಬಗ್ಗೆ ಮಾತಾಡಿದ್ದು, ಇನ್ನೊಂದು ಅಭಿಮನ್ಯುವಿನ ಬಗ್ಗೆ ಮಾತಾಡಿರೋದು. ಇವತ್ತು ಇನ್ನೂ ಒಂದು ವಿಷಯವನ್ನು ನಿಮ್ಮಲ್ಲಿ ಹೊತ್ತು ತರ್ತಾ ಇದ್ದೀನಿ. ಅದು ಏನಂದರೆ, ಆಂಜನೇಯ ಏಕೆ ಅರ್ಜುನನಿಗೆ ಸಹಾಯ ಮಾಡಿದ, ಆಂಜನೇಯನ ಬಾವುಟ ಅರ್ಜುನನ ರಥದ ಮೇಲೆ ಏಕಿದೆ ಅಂತ ಹೇಳಿ. ಇದು ಬರೀ ಇದಕ್ಕೆ ಕಾರಣ ಕೂಡ ಇದೆ. ಆ ಕಾರಣದ ಜೊತೆಗೆ ಒಂದು ಮೂರು ವ್ಯಕ್ತಿಗಳ ಅಹಂ ಕೂಡ ಹೇಗೆ ಕರಗ್ತು ಅನ್ನೋದನ್ನ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಒಮ್ಮೆ ಭಗವಾನ್ ಶ್ರೀಕೃಷ್ಣರಲ್ಲಿ ಗರುಡ ಬಂದು ಕೇಳ್ತಾರಂತೆ. ಏನಂತ ಕೇಳ್ತಾರೆ ಗೊತ್ತಾ? ದೇವ, ನನಗಿಂತ ಈ ವೇಗವಾದದ್ದು ಈ ಜಗತ್ತಿನಲ್ಲಿ ಇದೆಯಾ ಅಂತ ಹೇಳಿ. ಅದನ್ನು ಕೇಳಿಸ್ಕೊಂಡ ಅವ್ರ ಕೈಲಿದ್ದ ಸುದರ್ಶನ ಚಕ್ರ ಹೇಳತ್ತಂತೆ, ಹೌದಲ್ವಾ, ನನಗಿಂತ ಶಕ್ತಿಯುತ ಆಯುಧ ಈ ಬ್ರಹ್ಮಾಂಡದಲ್ಲಿ ಇದೆಯಾ ಅಂತೇಳಿ. ಇವೆರಡಕ್ಕೂ ಅಹಮ್ಮು. ಸುದರ್ಶನ ಚಕ್ರಕ್ಕೆ ನನಗಿಂತ ಶಕ್ತಿಯುತವಾದ ಆಯುಧ ಇಲ್ಲ ಅನ್ನೋದು, ಗರುಡಕ್ಕೆ ನನಗಿಂತ ವೇಗವಾಗಿ ಓಡೋ ಹೊತ್ತ ವ್ಯಕ್ತಿ ಇಲ್ಲ ಅನ್ನೋದು. ಇವಿಬ್ಬರ ಪ್ರಶ್ನೆಯನ್ನು ಕೇಳಿಸ್ಕೊಂಡ ಸತ್ಯಭಾಮೆ ಸ್ವಾಮಿ ಹತ್ರ ಬರ್ತಾರಂತೆ. ಸ್ವಾಮಿ, ತ್ರೇತಾಯುಗದಲ್ಲಿ ನಿಮ್ಮ ಪತ್ನಿ ಸೀತೆಯಲ್ಲವಾ, ಅವಳಗಿಂತ ನಾನು ಸುಂದರವಾಗಿದ್ದೀನಾ ಅಂತ ಗರ್ವದಿಂದ ಕೇಳ್ತಾರಂತೆ. ಈ ಮೂವರ ಪ್ರಶ್ನೆಗೆ ಕೃಷ್ಣ ನಸುನಕ್ಕು ಗರುಡನನ್ನ ಕರೆದು ಹೇಳ್ತಾರಂತೆ, ಹಿಮಾಲಯದಲ್ಲಿ ಒಬ್ಬ ತಪಸ್ ಮಾಡ್ತಾ ಇದ್ದಾನೆ, ಅವನ ಬಳಿ ಹೋಗಿ ನಿನ್ನ ಸ್ವಾಮಿ ದ್ವಾರಕೆಯಲ್ಲಿ ನಿನಗಾಗಿ ಕಾದಿದ್ದಾನೆ ಅಂತ ಹೇಳು, ಇಷ್ಟು ಹೇಳು ಸಾಕು ಅಂತ ಹೇಳಿ. ಆಮೇಲೆ ಸುದರ್ಶನ ಚಕ್ರಕ್ಕೆ ಕರೀತಾರಂತೆ. ಕರೆದ್ಬಿಟ್ಟು ನನ್ನ ಅರಮನೆಯ ದ್ವಾರದ ಮುಂದೆ ನಿಂತು ಯಾರೇ ಬಂದರೂ ನನ್ನ ಭೇಟಿಗೆ ಬಿಡಬೇಡ, ಅವರು ಜಗತ್ತಿನ ಯಾವುದೇ ಶಕ್ತಿಯಾಗಿದ್ರೂ ಸರಿ ಅಂತ ಹೇಳಿ. ಇನ್ನು ಸತ್ಯಭಾಮೆಯನ್ನ ಕರೆದ್ಬಿಟ್ಟು ನೀನು ಸೀತೆಯಂತೆ ತಯಾರಾಗಿ ಬಂದು ನನ್ನ ಪಕ್ಕಕ್ಕೆ ಕುಳಿತುಕೋ ಅಂತ. ಇನ್ನು ಈ ಕಡೆ ಗರುಡ ಶ್ರೀಕೃಷ್ಣ ಹೇಳಿದಂತೆ ಹಿಮಾಲಯಕ್ಕೆ ಹೋಗಿ ತಪಸ್ಸಿಗೆ ಕೂತಿದ್ದ ವ್ಯಕ್ತಿಯನ್ನ ಭೇಟಿಯಾಗಿ ಶ್ರೀಕೃಷ್ಣ ಹೇಳಿದಂತೆ ನಿನ್ನ ಸ್ವಾಮಿ ದ್ವಾರಕೆಯಲ್ಲಿ ನಿನಗಾಗಿ ಕಾದಿದ್ದಾರೆ ಅಂತ ಹೇಳ್ತಾರಂತೆ. ಈ ಮಾತನ್ನ ಕೇಳಿಸಿಕೊಂಡ ಕೂಡಲೇ ಸಂತೋಷ ತಡೆಯಲಾಗದೆ ಶರವೇಗದಲ್ಲಿ ಗರುಡನಿಗಿಂತ ಮುಂಚೆಯೇ ದ್ವಾರಕೆಗೆ ಹೋಗಿ ತಲುಪಿಡ್ತಾರಂತೆ. ಯಾರಿರ್ಬೋದು ಆ ವ್ಯಕ್ತಿ? ಅವರೇ ನಮ್ಮ ಹನುಮ. ಈ ಕಡೆ ಮುಂದೆ ಶ್ರೀಕೃಷ್ಣ ನಿಂತಿರ್ತಾರೆ. ಶ್ರೀಕೃಷ್ಣನ ಮುಂದೆ ಶರವೇಗದಲ್ಲಿ ಬಂದು ನಿಂತ ಹನುಮನನ್ನ ಕೃಷ್ಣ ಕೇಳ್ತಾರಂತೆ, ಆಂಜನೇಯ, ದ್ವಾರ ಬಾಗಿಲಲ್ಲಿ ನಿನ್ನ ಯಾರೂ ತಡಿಲಿಲ್ವಾ ಅಂತ.
ಹೌದು ಸ್ವಾಮಿ, ಅದ್ಯಾವುದೋ ಒಂದು ಚಕ್ರ ಅಡ್ಡ ನಿಂತಿತ್ತು, ಅದ್ರ ಜೊತೆ ಯುದ್ಧ ಮಾಡ್ತಾ ಕೂತ್ರೆ ನಿಮ್ಮನ್ನು ಭೇಟಿ ಆಗೋದಕ್ಕೆ ಸಮಯ ಆಗುತ್ತೆ ಅಂತ ಹೇಳ್ಬಿಟ್ಟು ಏನು ಮಾಡಿದೆ, ಆ ಚಕ್ರವನ್ನ ನುಂಗ್ಬಿಟ್ಟೆ ಅಂತ ಹೇಳಿ. ಎಷ್ಟು ತಮಾಷೆಯಾಗಿದೆ ಅಲ್ವಾ? ನುಂಗ್ಬಿಟ್ಟೆ ಅಂತ ಹೇಳಿ ಹೇಳ್ತಾರಂತೆ ಹನುಮ. ಅದೇ ಸಮಯಕ್ಕೆ ಗರುಡ ಬಂದು ಏದುಸಿರು ಬಿಡುತ್ತಾ ಸುಸ್ತಾಗಿ ಬಂದು ನಿಂತ್ಕೊಳ್ತಾರಂತೆ, ದಿಗ್ಭ್ರಾಂತರಾಗ್ತಾರಂತೆ, ನನಗಿಂತ ಇಷ್ಟು ವೇಗವಾಗಿ ಹೇಗೆ ತಲುಪಿದ ಅಂತ. ಇನ್ನು ಹನುಮ ಸತ್ಯಭಾಮೆಯನ್ನ ಕಂಡು, ಸ್ವಾಮಿ ಈ ದಾಸಿ ಯಾರು, ನನ್ನ ಸೀತಾಮಾತೆಯಲ್ಲಿ ಅಂತ ಕೇಳ್ತಾರಂತೆ. ಅಲ್ಲಿಗೆ ಆ ಮೂವರು ಜನರ ಗರ್ವ ಭಂಗ ಆಯಿತು, ತಲೆ ತಗ್ಸಿ ನಿಲ್ತಾರಂತೆ. ಈ ಕಡೆ ಶ್ರೀಕೃಷ್ಣ ಹನುಮನಿಗೆ ಹೇಳ್ತಾರಂತೆ, ರಾಮನ ಸ್ವರೂಪಿಯಾಗಿ ದರ್ಶನವನ್ನ ನೀಡಿ, ಈ ಘಟನೆ ಒಂದು ದೈವ ಸಂಕಲ್ಪ, ಸಮಯವಿಲ್ಲ ಹನುಮ, ಕುರುಕ್ಷೇತ್ರ ಯುದ್ಧ ಪ್ರಾರಂಭ ಆಗಿದೆ, ನೀನು ಪಾಂಡವರ ಧ್ವಜವನ್ನೇರಿ ನನ್ನ ಬೆನ್ನ ಹಿಂದೆ ನಿಂತಿರು, ನಾನು ಸಾರಥಿಯಾಗಿ ಬರುತ್ತೇನೆ. ಅಧರ್ಮ ನಾಶವಾಗಬೇಕಾಗಿದೆ, ಧರ್ಮ ಉಳಿಯಬೇಕಾಗಿದೆ, ಜೊತೆಗಿರು ಎಂದು ಆಜ್ಞೆ ಮಾಡುತ್ತಾರಂತೆ. ಈ ಕಾರಣಕ್ಕಾಗಿಯೇ ಅರ್ಜುನನ ರಥವನ್ನು ಆಂಜನೇಯ ಏರಿದ್ದು, ಅವರಿಗೆ ಸಹಾಯವನ್ನ ನೀಡಿದ್ದು. ಈ ಘಟನೆ, ಈ ಕತೆ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ತಿಳಿಸಿ. ಹಾಗೆ ಇನ್ನೂ ಹಲವಾರು ಕತೆಗಳಿದ್ದಾವೆ, ಅವು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಸದ್ಯಕ್ಕೆ ಈ ಕತೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಯಾರು ನನ್ನ ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇದ್ದೀನಿ. ಧನ್ಯವಾದಗಳು.